ಅಂದೇನಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಸುಧಾ ನಾರಾಯಣ ಸ್ವಾಮಿ ರವರು ಆಯ್ಕೆ ಆನೇಕಲ್ ತಾಲೂಕು ಅಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕೊನೆಯ ಅವಧಿಗೆ ಸುಧಾ ನಾರಾಯಣ ರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕೆ ಬೆಂಬಲಿಗರು ಸಿಹಿ ತಿನ್ನಿಸಿ ಶುಭ ಹಾರೈಸಿದರು ಹಂದೇನಳ್ಳಿ ಪಂಚಾಯಿತಿ ಸದಸ್ಯರು ಎಲ್ಲ ಸೇರಿ ನನಗೋಸ್ಕರ ಕಷ್ಟ ಬಿದ್ದು ನಾನು ಈ ಒಂದು ಇದ್ರಲ್ಲಿ ಕುಸಿದ್ದಾರೆ ಅಂದರೆ ಸಂತೋಷ ಬಿಡಬೇಕು ನಮ್ಮ ಅಮ್ಮಕ್ಕನವರಾಗಲಿ ನಮ್ಮ ಚಾರಣ್ಣವರಾಗಲಿ ಪ್ರಕಾಶನವರಾಗಲಿ ಚೇತನವರಾಗಲಿ ಆಮೇಲೆ ಪಾಪಣ್ಣವರಾಗಲಿ ನಮ್ಮ ಅಣ್ಣ ಪಾಪಣ್ಣವರಾಗಲಿ ಆಗಲಿ ಬಾಬು ಅವರಾಗಲಿ ಇವರೆಲ್ಲ ತುಂಬ ಕಷ್ಟಪಟ್ಟು ನನಗೆ ಒಂದು ಸಹಕಾರ ನೀವು ಮುಗಿಸಿದ್ದಾರೆ ಆನಂದನ್ನು ಆಸೆ ಅದೇ ಇತ್ತು ಸುಧಮ್ಮ ನೀನು ಎರಡು ಸರಿ ಗೆದ್ದಿದೆಯಾ ನೀನು ಸರಿ ಚೇರ್ಮ್ಯಾನ್ ಹಾಗೇ ಆಗುತ್ತೆ ಅಂತ ಅವರು ಪಾಪ ಹೇಳಿದರು ಆದರೆ ಅವ್ರ ಆಸೆ ಇವತ್ತು ಪೂರೈಸ್ತು ಇಲ್ಲಿ ಅನಿರೀಕ್ಷ ನಿರೀಕ್ಷಿತವಾಗಿ ಬಂದ ಅಧ್ಯಕ್ಷರ ಅಧ್ಯಕ್ಷರ ಸ್ಥಾನವನ್ನು ತೆರವಾಗಿತ್ತು ಅದರಿಂದ ಅನಿವಾರ್ಯವಾಗಿ ಈಗ ಎಲೆಕ್ಷನ್ ಬಂದಿತ್ತು ನಮಗೆ ಅವಧಿ ಈಗ ಇನ್ನು ಆರು ತಿಂಗಳಿಗೆ ಡಿಸೆಂಬರ್ಗೆ ಲಾಸ್ಟ್ ಆಗ್ತಾ ಇದೆ ನಾಲ್ಕು ವರ್ಷದಿಂದನೂ ಎಲ್ಲ ಸದಸ್ಯರು ಒಂದು ಕುಟುಂಬದ ರೀತಿಯಲ್ಲಿ ಹಲವಾರು ಎಲ್ಲ ಗ್ರಾಮಗಳಲ್ಲಿರುವ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಂಡು ಒಂದು ಕುಟುಂಬದ ರೀತಿಯಲ್ಲಿ ಹೋಗಿದ್ದೀವಿ ಇನ್ನು ಆರು ತಿಂಗಳು ಅದೇ ರೀತಿಯಲ್ಲಿ ಇನ್ನೂ ಆದಷ್ಟು ಅಭಿವೃದ್ಧಿ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಒಳ್ಳೆ ಮಾದರಿ ಪಂಚಾಯಿತಿಯಾಗಿ ಮಾಡೋದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ಎಲ್ಲ ಸದಸ್ಯರು ಅಣ್ಣ ತಮ್ಮಂದ ರೀತಿಯಲ್ಲಿ ಈಗ ಈ ಅವ್ರನ್ನ ಪಾಪ ಅವರು ಎರಡು ಸರ್ತಿ ಗೆದ್ದಿದ್ರು ನಮ್ಮ ಕಷ್ಟ ಕಾಲದಲ್ಲೆಲ್ಲ ಅವರು ನಮ್ಮ ಜೊತೆ ನಿಂತಿದ್ರು ಸೋಲು ಗೆಲುವಾಗಲಿ ನಮ್ಮ ಜೊತೆ ನಿಂತಿದ್ರು ಅದರಿಂದ ನಾವೆಲ್ಲ ಅವ್ರಿಗೆ ಒಂದು ಮನಸ್ಸು ಮಾಡಿ ಎಲ್ಲ ಈಗ ಮೇಹಳ್ಳಿ ಸದಸ್ಯ ಇರ್ಬೋದು ಬಿಕ್ಕಿನಹಳ್ಳಿ ಇರ್ಬೋದು ಹಂದ್ಯನಲ್ಲಿ ಇರ್ಬೋದು ತಾವುಕಿನಲ್ಲಿ ಇರ್ಬೋದು ಎಲ್ಲ ಗ್ರಾಮಗಳ ಸದಸ್ಯರು ಒಂದು ಕುಟುಂಬದ ಥರ ಅವ್ರಿಗೆ ಸಲ ಸಪೋರ್ಟ್ ಮಾಡಿ ಆರು ತಿಂಗಳ ಕಾಲ ಅವ್ರಿಗೂ ಒಂದು ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಈಗ ಇವ್ರಿಗೆ ಸಹಕಾರ ಮಾಡಿದ ಎಲ್ಲ ಸದಸ್ಯರಿಗೂ ತುಂಬರಿಗೆ ಧನ್ಯವಾದಗಳನ್ನು ಇವತ್ತೇನು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಯಿತು ಆ ಚುನಾವಣೆಯಲ್ಲಿ ನಾವು ನಮ್ಮ ಹನ್ನೆಹಳ್ಳಿ ಗ್ರಾಮ ಪಂಚಾಯಿತಿಯ ಸೊಳ್ಳೆಪುರ ಗ್ರಾಮದ ಸುಧಮ್ಮ ಅನ್ನೋರನ್ನ ನಾವು ಅಧ್ಯಕ್ಷರ ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡಿದ್ದೀವಿ ಇಲ್ಲಿ ಹದಿನಾಲ್ಕು ಜನ ಮೆಂಬರ್ಗಳಲ್ಲಿ ಯಾರೂ ಸಪ್ರೇಟ್ ಅನ್ನೋದಿಲ್ಲ ಎಲ್ಲ ಏಳು ಗ್ರಾಮದ ಎಲ್ಲ ಸದಸ್ಯರುಗಳು ಕೂಡ ಒಟ್ಟಾಗೆ ಕೆಲಸ ಮಾಡಿ ಒಂದು ಪಂಚಾಯಿತಿನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಅಭಿವೃದ್ಧಿ ಮಾ ಮಾದರಿಯನ್ನು ನಮ್ಮ ಎಲ್ಲರ ಹದಿನಾಲ್ಕು ಜನರ ಮೆಂಬರ್ಗಳು ಆಸೆಯಾಗಿರುತ್ತೆ ಸೊ ಅದೇ ನಿಟ್ಟಿನಲ್ಲಿ ಓಕೆ ಇನ್ನೂ ಏನಿದೆ ಆರು ತಿಂಗಳು ಆ ಆರು ತಿಂಗಳನ್ನ ನಾವು ಒಂದು ಉಟಮೀತಿ ಬಗ್ಗೆ ಒಳ್ಳೆಯ ಕೆಲಸಗಳನ್ನ ಮಾಡಿ ಪೂರ್ಣಗೊಳಿಸ್ತೀವಿ ಅನ್ನೋದು ಈ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಇದಕ್ಕೆ ಈ ಚುನಾವಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಮ್ಮ ಮುಖಂಡರುಗಳಿಗೂ ಈ ಸಮಯದಲ್ಲಿ ನಾನು ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ವಿಜಯಂಜನಹಳ್ಳಿ ಗ್ರಾಮ ಪಂಚಾಯಿತಿಯ ಸುಲ್ತಾನ್ಪಾಳ ಗ್ರಾಮದ ಮಾಜಿ ನಂಬರ್ ಈಗ ಏನು ನಮ್ಮ ಸುಧಾ ಸ್ವಾಮಿ ಅವರದ್ದು ಅಧ್ಯಕ್ಷರಾಗಿದ್ದಾರೆ ಸುಧಾನ್ ಇವರು ಸೊಳ್ಳೆಪುರ ಗ್ರಾಮ ಮೂವತ್ತೆರಡು ವರ್ಷನ ಕಳಿಸೋದು ಇದುವರೆಗೂ ಇದ್ದಿದ್ದು ರಾಜಕೀಯ ಬೇರೆ ಈಗ ಇವರು ಸುಧಾ ಏನು ಚೇರ್ಮನ್ ಆಗಿದ್ದಾರೆ ನಾವು ಪಕ್ಷ ಭೇದ ಅನ್ನೋದು ಬಿಟ್ಟು ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಅವರು ಎಲ್ರಿಗೂ ಒಂದು ಪಬ್ಲಿಕ್ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಅದೇ ಕಾರಣದಿಂದ ಎಲ್ಲರೂ ಮೆಂಬರ್ಗಳು ಅವ್ರಿಗೆ ಓಟ್ ಆಗಿರ್ತಕ್ಕಂಥದ್ದು ಅದಾಗಿ ನಮಗೊಂದು ಬ್ಲಾಕ್ ಕಾಂಗ್ರೆಸ್ಸು ನಮ್ಮ ಆನಂದ್ ಮೋಹನ್ ಬಾಬುನೇ ಆಗಲಿ ಆಮೇಲೆ ಈ ತ್ಯಾಗರಾಜ್ ಅಣ್ಣವರೇ ಆಗಲಿ ಇನ್ನು ಎಲ್ಲ ಮೆಂಬರುಗಳು ಸೇರಿ ತುಂಬಾ ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ ಒಂದು ನಿಷ್ಠಾವಂತ ಕಾರ್ಯಕರ್ತೆ ಅಂದ್ಬಿಟ್ಟು ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರು ತುಂಬ ಚೆನ್ನಾಗಿ ಗುರ್ಸ್ಕೊಂಡಿದ್ದಾರೆ ಅವರು ಯಾರ್ಯಾರೋ ಏನೇನೋ ಮಾಡಿದ್ರು ಅವರು ಪಾರ್ಟಿ ಬಿಟ್ಟು ಹೋಗಿಲ್ಲ ಅದೇ ಒಂದು ನಿಷ್ಠೆಯಿಂದ ಅವರು ಇವತ್ತು ಚೇರ್ಮನ್ ಆಗಿದ್ದಾರೆ ಅವರು ತುಂಬ ಹೃದಯದಿಂದ ನಾನು ಅಭಿನಂದಿಸ್ತೀನಿ ಅಷ್ಟೇ